Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program. Because you were never meant to give up.
Malenadu ಭಾಗದಲ್ಲಿ ಮಳೆಯ ಆರ್ಭಟ ಮುಂದುವರೆದಿದ್ದು, ಹೇಮಾವತಿ ನದಿ ಮೈದುಂಬಿ ಹರಿಯುತ್ತಿದೆ. ಈ ದೃಶ್ಯವನ್ನ ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಮುಗಿಬಿದ್ದಿದ್ದಾರೆ. ಪಶ್ಚಿಮ ಘಟ್ಟಗಳ ಸೌಂದರ್ಯ ಸ್ವರ್ಗದ ದ್ವಾರ, ಕಾಫಿ ಕಣಜವಾದ ಚಿಕ್ಕಮಗಳೂರು ಸುಂದರ ಸ್ಥಳಗಳ ತವರೂರು. ಸ್ವ ತೊಟ್ಟಿರುವ ಹೇಮಾವತಿ ಗ್ರಾಮದ ಬೆಟ್ಟದ ಬೆಟ್ಟದ ಮೇಲಿಂದ ಇಳಿದು ನದಿಯಾಗಿ ಹರಿದು ಮೂಡಿಗೆರೆ ಮತ್ತು ಹಾಸನ ಸೇರಿದಂತೆ ನಾಲ್ಕು ಜಿಲ್ಲೆಗಳ ರೈತರ ಪಾಲಿನ ಜೀವದಾತೆಯಾಗಿದ್ದಾಳೆ ಮಲೆನಾಡಿನ ಗಂಗೆ ಹೇಮಾವತಿ.
ಹೇಮಾವತಿ ನದಿಯು ಹಾಸನ ಮತ್ತು ಮಂಡ್ಯ ಜಿಲ್ಲೆಗಳಲ್ಲಿ ಹರಿದು ಕೃಷ್ಣರಾಜಪೇಟೆ ತಾಲೂಕಿನ ಅಂಬಿಗರ ಹಳ್ಳ ಬಳಿಯ ಸಂಗಮದಲ್ಲಿ ಕಾವೇರಿ ನದಿಯನ್ನ ಸೇರುತ್ತದೆ. ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಮತ್ತು ಕಳ್ಳ ಸಾಗಣೆ ವಿರೋಧಿ ದಿನದ ಅಂಗವಾಗಿ ಚಿಕ್ಕಮಗಳೂರು ನಗರದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಿಲ್ಲಾ ಆಟದ ಮೈದಾನದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಜಿಲ್ಲೆಯಲ್ಲಿ ಮಾದಕ ವಸ್ತುಗಳಿಗೆ ನಿಯಂತ್ರಣ ಹಾಕಲು ಎಲ್ಲ ಪಕ್ಷಗಳ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಸೇರಿದಂತೆ ಎಲ್ಲ ಶಾಖೆಯ ವಿದ್ಯಾರ್ಥಿಗಳನ್ನು ಒಟ್ಟಾಗಿ ಸೇರಿಸಿ ಕಾರ್ಯಕ್ರಮವನ್ನು ಮಾಡಲಾಗುತ್ತಿದೆ ಎಂದರು.
ನಾನು ಪ್ರತಿಜ್ಞೆ ಮಾಡುವುದೇನೆಂದರೆ, ಮಾದಕ ವಸ್ತುಗಳ ಬಳಕೆ ವ್ಯಕ್ತಿಯ ಜೀವನದ ಮೇಲೆ ಹಾನಿಕಾರಕ ಪರಿಣಾಮ ಬೀರುತ್ತದೆ. ನನ್ನ ಆರೋಗ್ಯ, ಭವಿಷ್ಯ ಮತ್ತು ಸಮುದಾಯದ ಒಳಿತಿಗಾಗಿ ನಾನು ಮಾದಕ ವಸ್ತುಗಳಿಂದ ದೂರವಿರುತ್ತೇನೆ. ನನ್ನ ಸ್ನೇಹಿತರು, ಕುಟುಂಬ ಮತ್ತು ಸಮಾಜವನ್ನೂ ಕೂಡ ಈ ಅಪಾಯದ ಬಗ್ಗೆ ಜಾಗೃತಗೊಳಿಸುತ್ತೇನೆ. ಬಲಿಯಾಗುವುದಿಲ್ಲ. ನನ್ನ ಸಂಬಂಧಿಕರು, ನೆರೆಹೊರೆಯವರು ಹಾಗೂ ಯುವ ಜನಾಂಗವನ್ನು ಈ ಬಗ್ಗೆ.
ಈ ಮಾದಕ ವಸ್ತುಗಳ ಒಂದು ದುರುಪಯೋಗ ಏನಾಗ್ತಾ ಇದೆ, ಅದಕ್ಕೆ ಇರ್ತಕ್ಕಂಥ ಸೈಕಲ್, ಅದು ಸೈಕಲ್ನ ಬ್ರೇಕ್ ಮಾಡಬೇಕು. ಆಮೇಲೆ ಯಾವುದು ಈ ಥರ ಆರ್ಗನೈಸ್ಡ್ ಕ್ರೈಮ್ ಆಗಿ ಇದು ನಡಿಬಾರ್ದು. ಅಂದರೆ ಯಾವುದೋ ಒಂದು ಸಂಘಟಿತವಾಗಿರ್ತಕ್ಕಂಥ ಇದು ಅಪರಾಧ ನಡಿಬಾರ್ದು. ಆ ಅಪರಾಧವನ್ನು ನಾವು ಆ ಅಪರಾಧಗಳನ್ನು ನಾವು ಬ್ರೇಕ್ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಮಾಡ್ತಾ ಇದ್ದೀವಿ. ನಾನು ಆಲ್ರೆಡಿ ಈಗ ಸ್ಪೀಚಲ್ಲಿ ಹೇಳಿದ್ದೀನಿ, ಒನ್ ನೈನ್ ಜೀರೋ ಏಯ್ಟ್ ಅಂತಕ್ಕಂಥದ್ದು ಒಂದು ಟೋಲ್ ಫ್ರೀ ನಂಬರ್ ಇದೆ. ಅದ್ರ ಜೊತೆಗೆ ಡ್ರಗ್ ಫ್ರೀ ಕರ್ನಾಟಕ ಆ್ಯಪ್ ಅಂತೇಳಿ ಒಂದು ಆ್ಯಪ್ ಇದೆ, ಕರ್ನಾಟಕ ಸರ್ಕಾರದಿಂದ ಇರ್ತಕ್ಕಂಥ ಆ್ಯಪ್ ಇದೆ. ಸೊ ಅದನ್ನು ಬಳಸಿ ಅದರಲ್ಲಿ ಯಾವುದೇ ಮಾಹಿತಿ ಹಾಕಿದರೂ ಅದು ಅದು ಮಾಹಿತಿ ಸೋರಿಕೆ ಆಗಲ್ಲ. ನಿಮ್ಮದು ಏನಿದೆ ಅದನ್ನು ನಿಮ್ಮದು ನಿಮ್ಮದು ಕಾನ್ಫಿಡೆನ್ಷಿಯಾಲಿಟಿಯನ್ನು ನಾವು ಮೇಂಟೈನ್ ಮಾಡ್ತೀವಿ. ಸೊ ಎಲ್ಲರೂ ಕೈ ಜೋಡಿಸ್ಬೇಕಾಗತ್ತೆ. ಸಮಾಜ ಕೈ ಜೋಡಿಸಿದ್ರೇ ಇದೇನು ಸಾಮಾಜಿಕ ಪಿಡುಗು ಏನಿದೆ ಮಾದಕ ವಸ್ತು, ಅದನ್ನು ನಾವು ಹೋಗಲಾಡಿಸ್ಲಿಕ್ಕೆ ಸಾಧ್ಯ. ಪೊಲೀಸರು, ಎಕ್ಸೈಸ್ ಡಿಪಾರ್ಟ್ಮೆಂಟ್ದವರು, ಬೇರೆ ಬೇರೆ ಇವನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದರೂ ಸಹಿತ ಏನಾಗುತ್ತೆ, ಸಮಾಜದಲ್ಲಿ ಇದ್ರ ಬಗ್ಗೆ ಅರಿವು ಮೂಡಲಿಲ್ಲ ಅಂದರೆ, ಸಮಾಜದ ಬಗ್ಗೆ ಸಮಾಜದಲ್ಲಿ ಇದ್ರ ಬಗ್ಗೆ ಸೀರಿಯಸ್ನೆಸ್ ಇರಲಿಲ್ಲ ಅಂದರೆ ಅದೇನಾಗುತ್ತೆ, ಅದು ಹಾಗೆ ಆಗ್ತಾ ಹೋಗುತ್ತೆ. ಮತ್ತು ಅದರಿಂದ ಭಾಳ ದುಷ್ಪರಿಣಾಮಗಳಿದೆ. ಆದ್ದರಿಂದ ಸಮಾಜದಲ್ಲಿ ಜಾಗೃತಿ ಮೂಡಿಸಬೇಕು. ಸಮಾಜವನ್ನು ಒಟ್ಟಾಗಿ ತಗೊಂಡು ತೆಗೆದುಕೊಂಡ್ಬಿಟ್ಟು ಒಂದು ಸಮುದಾಯ ಪೊಲೀಸಿಂಗ್ ಅಂತ ಹೇಳ್ತೇವೆ ನಾವು, ಕಮ್ಯುನಿಟಿ ಪೊಲೀಸಿಂಗ್. ಆ ಕಮ್ಯುನಿಟಿ ಪೊಲೀಸಿಂಗನ್ನು ಮಾಡಿದರೆ ಮಾತ್ರ ನಾವು ಡ್ರಗ್ಸ್ಗಳನ್ನು ಇದನ್ನು ಮಾಡಲಿಕ್ಕೆ ಏನು ಕ್ಲೋ ಇದನ್ನು ಕ್ಲಿಯರ್ ಮಾಡಲಿಕ್ಕೆ ನಮಗೆ ಸಹಾಯ ಆಗುತ್ತೆ.
ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಮಾತನಾಡಿ, ಸಮಾಜದಲ್ಲಿ ಮಾದಕ ವಸ್ತುಗಳ ಬಳಕೆ ಮತ್ತು ಅಕ್ರಮ ಸಾಗಾಟ ತಡೆಗಟ್ಟುವಲ್ಲಿ ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕರು ಹಾಗೂ ಇಂದಿನ ಯುವಜನತೆಯ ಸಹಕಾರವೂ ಅತ್ಯವಶ್ಯಕವಾಗಿದೆ ಎಂದರು.
ವ್ಯಾಪಕವಾಗಿ ಹರಡ್ತಿರೋದ್ರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಪಿಡುಗನ್ನು ತೊಡಗಿಸ್ಬೇಕು ಅನ್ನೋದು ಅವರ ಉದ್ದೇಶ. ಈಗೆಲ್ಲ ಏನ್ ನಾವು ಮಿಲೆನಿಯಲ್ ಜನರೇಷನ್, ಜೆನ್ ಝಿ ಅಂತ ಇದೀವಿ, ಒಳ್ಳೆ ಒಳ್ಳೆ ಹವ್ಯಾಸಕ್ಕೆ ಈಗ ತಾವು ತೊಡಗಿಸ್ಕೊಳ್ತಾ ಇದ್ದೀರಾ. ಇತ್ತೀಚಿನ ದಿನಗಳು ನೋಡಿದ್ರೆ ಫಿಟ್ನೆಸ್ ಬಗ್ಗೆ ಜಾಸ್ತಿ ಆಸಕ್ತಿ ಇದೆ, ಯೋಗ ಬಗ್ಗೆ ಜಾಸ್ತಿ ಆಸಕ್ತಿ ಇದೆ. ಆ ರೀತಿ ಆ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾಗ ಈ ರೀತಿಯಾದ ಒಂದು ಮಾದಕ ದ್ರವ್ಯದ ವ್ಯಸನದು ಹೆಚ್ಚಿನ ಪ್ರಕರಣಗಳು ಬರ್ತಾ ಇದೆ. ಸೊ ಇದಕ್ಕೆ ಸ್ಟ್ರೆಸ್ ಅಂತ ಒಂದು ವಿಶ್ಲೇಷಣೆ ಇದೆ. ಆ ಒಂಥರ ರೀತಿ.
ನೀವು ಇದ್ದಾರೆ. ನಾವು ಇಂಥ ಒಂದು ಒಳ್ಳೆ ಟೈಮ್ ಅಲ್ಲಿ, ಅಂದ್ರೆ ನಮ್ಗೆ ಎಲ್ಲ ಮೊಬೈಲ್ ಅಲ್ಲಿ ನಾವ್ ಏನ್ ಬೇಕಾದ್ರೂ ಆ, ನೋಡ್ಬಹುದು, ಏನ್ ಬೇಕಾ ನಾವು ಆಸೆ ಪಟ್ಟಿದ್ನೆಲ್ಲ ಅಚೀವ್ ಮಾಡ್ಬೋದು. ಇಂಥ ಒಂದು ಟೈಮ್ ನಲ್ಲಿ ಈ ಡ್ರಗ್ ಅಡಿಕ್ಷನ್ ಅನ್ನೋದು ಒಂದ್ ದೊಡ್ಡ ಪಿಡುಗಾಗಿ ಬರ್ತಾ ಇದೆ. ಸೊ ಇವತ್ತು ಏನು ಈ ಅಭಿಯಾನ ಆರಂಭ ಆಗ್ತಾ ಇದೆ, ಇದು ಜೀವನ ಪೂರ್ತಿ ಇರ್ಲಿ. ನಿಮ್ಮ ಈ ವಿರೋಧ ಡ್ರಗ್ಸ್ಗೆ ಯಾವಾಗ್ಲೂ ಇರ್ಲಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾಫಿನಾಡು ಚಿಕ್ಕಮಗಳೂರಿಗೆ ಇಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಭೇಟಿ ನೀಡಿ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಸಭೆಯಲ್ಲಿ ಜಿಲ್ಲೆಯ ಕಂದಾಯ ಇಲಾಖೆ ಕುರಿತು ಚರ್ಚೆ ನಡೆಸಿದರು. ಸಭೆಯಲ್ಲಿ ಜಿಲ್ಲೆಯಲ್ಲಿ ಅತಿವೃಷ್ಟಿಗೆ ಉಂಟಾಗಿರುವ ಭೂಕುಸಿತ, ಅರಣ್ಯ ಹಾಗೂ ಕಂದಾಯ ಭೂಮಿ ಸಮಸ್ಯೆ ಸೇರಿದಂತೆ ಅನೇಕ ವಿಚಾರಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಕಂದಾಯ ದಾಖಲಾತಿಗಳ ಡಿಜಿಟಲೀಕರಣ ಸೇರಿದಂತೆ ಕಂದಾಯ ಇಲಾಖೆಯಲ್ಲಿನ ಸಮಸ್ಯೆಗಳ ಕುರಿತು ಚರ್ಚಿಸಿದರು.
ನಾನು ಏನು ಹೇಳಕ್ ಆಗ್ತಾ ಇಲ್ಲ, ಯಾಕಂದ್ರೆ ಅದು ಕಷ್ಟನೇ ಮಳೆ ಮಧ್ಯೆ ಅಲ್ಲಿ ಹೋಗಿ ಕೆಲಸ ಮಾಡೋದು.
But I am also very concerned because ಇವೆಲ್ಲ ಲಾಸ್ಟ್ ಇಯರ್ ಎಕ್ಸ್ಪೀರಿಯನ್ಸ್ ಮೇಲೆ ಮಾಡಿರೋದು.
ಹಾಂ ಸರ್. ಹಾಂ ಸರ್.
ಈಗ ಆಗ್ಬೇಕಾಗಿತ್ತು, ಸ್ವಲ್ಪ ಡಿಲೇ ಆಗಿದೆ.
ಇಲ್ಲ ಸರ್, ನಾನು ವೀಕ್ಲಿ ವಿಸಿಟ್ ಸರ್ ವೀಕ್ಲಿ ವಿಸಿಟ್ ಮಾಡ್ತೀನಿ ಸರ್.
ಈಗ ವಾಚ್ ಮಾಡಿ ಹೋಗ್ಲಿ.
ಅಲ್ಲಿ ಹೋಗಲ್ಲ ಸರ್, ಮೆಟೀರಿಯಲ್ ಹೋಗೋಕ್ಕೆ ಹೋಗಲ್ಲ ಸರ್, ಮೆಟೀರಿಯಲ್ ಸ್ಟಾರ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಸರ್.
ಬಟ್ ಶೃಂಗೇರಿಯಲ್ಲಿ ಡಿ ಆರ್ ಡಿ ಎರಡು ಕೆಲಸ ಇನ್ನು ಟೆಂಡರೇ ಆಗಿಲ್ಲ ಅಲ್ಲಿ.
ಯಾವ ಸರ್?
ಶೃಂಗೇರಿಯಲ್ಲಿ ಆರು ಸ್ಯಾಂಕ್ಷನ್ ಆಗಿತ್ತು, ನಾಲ್ಕು tender ಆಗಿದೆ.
ಹಾಂ ಸರ್. Sir, one point five C R ಬಂತು ಸರ್.
ಬಾಕಿ ಟೂ ಟೆನ್ ಎರಡು ಟೆಂಡರ್ ಆಗಿಲ್ಲ ಅಂತ.
ಸರ್, ಅದು ಎರಡು ಪೀಸ್ ವರ್ಕು ಸರ್, ಎರಡು ಟೆಂಡರ್ ಸರ್.
ಒಂದೂವರೆ ಕೋಟಿದು ಏನು ಬರುತ್ತೆ? ಅದು ಅಪ್ರೂವಲ್ ಹೋಗಿದೆ ಸರ್.
ಹಾಂ ಸರ್, ಟ್ರಯಲ್ ಬೋರ್ಡ್ ಡೀಟೇಲ್ಸ್ ಎಲ್ಲ ಆಗಿದೆ ಸರ್. ಟೆಂಡರ್ ಪ್ರೋಸೆಸ್ ಆಗುತ್ತೆ ಸರ್, ಅಷ್ಟೇ. ಕೆಲಸ ಸ್ಟಾರ್ಟ್ ಮಾಡಲಿಕ್ಕೆ ಆಗಲ್ಲ ಸರ್.
ಎನಿವೆ, ರೈಟ್. ಅದರಲ್ಲಿ ಈಗ ನೆಕ್ಸ್ಟ್ ಬರೋದು ಸಬ್ಜೆಕ್ಟ್ ಆಯ್ತು, ಅದಾಯ್ತು ಬಿಡಿ, ಮಿಟಿಗೇಷನ್ ವರ್ಕ್ಸ್.
ಹಾಂ ಸರ್.
ಈಗ ನೀವು ವಲ್ನರಬಲ್ಲು ಏರಿಯಾಸು, ಹ್ಯಾಬಿಟೇಷನ್ಸು ಮತ್ತೆ ಜನಗಳು, ಮನೆಗಳು ಐಡೆಂಟಿಫಿಕೇಶನ್ ಮಾಡಿದ್ದೀರಾ. ಸೊ ಲಾಸ್ಟ್ ಇಯರು ಸ್ವಲ್ಪ ಈ ಪ್ರಿವೆಂಟಿವ್ ವರ್ಕ್ಸು ಚೆನ್ನಾಗಿ ಆಯಿತು. ಎಲ್ಲಿ ಗುಡ್ಡ ಕುಸಿಬೋದು ಅಥವಾ ಎಲ್ಲಿ ಆ, ಭೂಮಿ ತೊಂದರೆ ಆಗ್ಬೋದು ಅಂತ ಗುರುತಿಸಿ ಆ ಜನಗಳಿಗೆ ಸ್ವಲ್ಪ ಶಿಫ್ಟ್ ಮಾಡೋದು ಎಲ್ಲ ಆಯಿತು. ಈ ವರ್ಷ ಅದು ಹೇಗೆ ಆಗ್ತಾ ಇದೆ, ಆಗ್ತಾ ಇಲ್ಲ?
ಈ ಸರಿನೂ ಐಡೆಂಟಿಫೈ ಮಾಡಿದೀವಿ ಸರ್. ಹೊಸ ಹೊಸ ಕಡೆನೂ ಸ್ವಲ್ಪ ಜರಿತಾ ಇದೆ ಸರ್.
ಹ್ಮ್
ಸೊ ಎಪ್ಪತ್ತೈದು ಕಾಳಜಿ ಕೇಂದ್ರ, ಈಗ ಒನ್ ಸಿಕ್ಸ್ಟಿ ತ್ರೀ ನಾವು ಐಡೆಂಟಿಫೈ ಮಾಡಿದೀವಿ ಸರ್.
ಹ್ಮ್
ಸೊ ಅದಕ್ಕೆ ಕನೆಕ್ಟೆಡ್ ಆಗಿ ಎಲ್ಲೆಲ್ಲಿ ಕಾಳಜಿ ಕೇಂದ್ರ ಅದನ್ನು ಗುರುತಿಸಿದೀವಿ ಸರ್. ಜಿ ಪಿ ಮಟ್ಟದಲ್ಲಿ ಮಾಡಿದೀವಿ ಸರ್.
ಕಾಳಜಿ ಕೇಂದ್ರ is one part. ಅದು ಕಾಳಜಿ ಕೇಂದ್ರ ಬಗ್ಗೆ ನಂಗೆ ಇದಿಲ್ಲ, Because ಅದು ಚೆನ್ನಾಗಿ ಆಗ್ತದೆ.
ಇದು vulnerable.
ಈಗ ನಮ್ಮ ಸಿಸ್ಟಮ್ ಆ ಕಾಳಜಿ ಕೇಂದ್ರ ಮಾಡೋದ್ರಲ್ಲಿ ಮೈನರ್ ಹೆಚ್ಚು ಕಡಿಮೆ, ಬಟ್ ಮೇಜರ್ ಆಗಿ ಆ, ಅದು ಒಂದು stream line ಆಗಿದೆ.
Yes
ಬಟ್ ಮನೆಗಳನ್ನ ನಾವು ಅವರು ಖಾಲಿ ಮಾಡಿಸ್ಬೇಕು.
yes sir.
Especially ಹೆಚ್ಚು ಮಳೆ ಆಗುವಾಗ ಸ್ವಲ್ಪ ಅವರಿಗೆ ಕಷ್ಟ ಅನ್ಸಿದ್ರು ಪರವಾಗಿಲ್ಲ, ಬಟ್ ನಾವು ಚಾನ್ಸ್ ತಗೊಳಕ್ ಆಗೋದಿಲ್ಲ.
Yes
vulnerable ಏರಿಯಾದಲ್ಲಿ ಇರೋದನ್ನ ಶಿಫ್ಟ್ ಮಾಡಿಸೇಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅವರು ರೆಸಿಸ್ಟ್ ಮಾಡಬಹುದು, ಬಟ್ ನಾಳೆ ಹೆಚ್ಚು ಕಡಿಮೆ ಆದ್ರೆ ಅವ್ರ ಪ್ರಾಣ ಹೋಗುತ್ತೆ, ಅವ್ರ ಪ್ರಾಣ ಹೋಗುತ್ತೆ.
sir. Yes
and ಅವ್ರ ಪ್ರಾಣ ಹೋಗೋದ್ರ ಜೊತೆಗೆ ಸರ್ಕಾರಕ್ಕೂ ಜವಾಬ್ದಾರಿ ಬರುತ್ತೆ. ಮೋರ್ ಇಂಪಾರ್ಟೆಂಟ್ ಪ್ರಾಣ. ಸೊ ಅದರಲ್ಲಿ ಸ್ವಲ್ಪ ನಾವು ಸರಿ ತಪ್ಪು ಏನೇ ಇದ್ರೂ ಕೂಡ, ಸ್ವಲ್ಪ ಹೆಚ್ಚು ಓವರ್ ಅಂತ ಅನ್ಸಿದ್ರು ಕೂಡ, ಇವೆಲ್ಲ ಸ್ಟೆಪ್ಸ್ ನಾವು ಮಾಡದೆ ಹೋದ್ರೆ we should ನಾವು ರೆವೆನ್ಯೂ ಇಂದ ಡಿಕ್ಲೇರ್ ಮಾಡಬೇಕು. ಈ
ಸಬ್ಕೆರೆ ಶಾಸಕ ಶೃಂಗ ಶಾಸಕ ಆನಂದ್, ಜಿಲ್ಲಾಧಿಕಾರಿ ಮೀನಾ, ನಗರ ಪಂಚಾಯತ್ ಹಣ ವರಿಷ್ಠ ಡಾಕ್ಟರ್ ಹಾಜರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.